ಅವ್ರಿಗೆ ಬೇಜಾರಾಗ್ತಿರೋ ಎಂತ ಎಂಥವ್ರು ಹುಟ್ಟಾರ ನಮ್ಮ ಸಮಾಜ ಒಳಗೆ ಅಂತೇಳಿ. ಫಸ್ಟ್ ಶ್ಲೋಕ ಮಾಡ್ಯಾರ, ಆಮೇಲೆ ಖುರಾನ ಪತನ ಮಾಡ್ಯಾರ, ಅದ್ಯಾಕೆ ಮುಚ್ಚಿಟ್ಟಾರ? ಮೋದಿ ನಿಂತಿ ತೋರಿಸ್ಲಿ ವಿಡಿಯೋ, ಅಜ ಆಗಾಗ್ತೈತಿ ಅಡ್ಮಿಷನ್ ನಿಂತಲ್ಲ. ಅವ್ರನ್ನ ಕೇಳೋ ಪ್ರಶ್ನೆ ಐತಿ ಇವ್ರ ಕಡೆ. ಸಂತೋಷ್ ಲಾಡಿ ಕೇಳ್ತಾರಲ್ಲ, ನಾಡಿಗೀತೆ ಮಾಡಬೇಕು, ರಾಷ್ಟ್ರಗೀತೆ ಹಾಡಬೇಕು, ಮುಗಿಸ್ಬೇಕಂತ ಮಾಡ್ರಿ. ಈಗ ಕೆಲವು ಎಷ್ಟು ಎಷ್ಟು goverment ಆಫೀಸ್ ಒಳಗೆ ಪೂಜೆ ಮಾಡೋದಿಲ್ಲ, ಸರ್ಕಾರಿ ಆಫೀಸ್ ಒಳಗೆ ನಾವು ಹೋಗಿಲ್ಲ, ನಾವು ಹೋಗಿ ಪೂಜೆಗೆ. ಆಮೇಲೆ ಹಿಂದೂ ಓಣಿದ್ರೆ ಅವರು ಪೂಜಾ ಗೀಜೆ ಮಾಡಿ ಶ್ಲೋಕ ಏನು ಅವ್ರದ್ದೇನು ಪದ್ಧತಿ ಗುದ್ಲಿ ಪೂಜೆ ಮಾಡಿ ಮಾಡಿದ್ರು. ವಿಶಾಲ್ ನಗರ್ ರಸ್ತೆ ಮಸೀದಿ ಬಾಜು ಕಾರ್ಕರ ರಸ್ತೆ ಒಳಗಾಗಿದೆ, ಸಿದ್ಧಾರೂಢ ಮಠದಲ್ಲಿ ಆಗಿಲ್ಲ. ಕಾಲೇಜ್ ಒಳಗೂ ಕಾರ್ಯಕ್ರಮಗಳಾಗ್ತಾವೆ, ನಾವು ಶ್ಲೋಕನೂ ಹೇಳ್ತಾರೆ, ಅದಾದ್ಮೇಲೆ ಕುರಾನ್ ಪತ್ರ ಎಲ್ಲ ಎಲ್ಲ ಕೂಡಿ ಮಾಡ್ಯಾಕಂದ್ರೆ ಎಲ್ಲ ಎಲ್ಲ ಸ್ಟೂಡೆಂಟ್ಸ್ ಇರ್ತಾರೆ, ಎಲ್ಲ ಸಮಾಜ ಅಂತ ನಾವು ಎಲ್ಲ ಎರಡೂ ಥರ ಮಾಡ್ತೀವಿ. ಹವನ ಮಾಡಿ ಇವ್ರು ಏನು ಗೊಬ್ಬರ ತುಂಬಿರ್ತದಲ್ಲ ತಲೆಯಾಗ ಇವ್ರದ್ದೆಲ್ಲ, ಅದು ಹವನ ಮಾಡಿ ಮೊದಲು ಗೊಬ್ಬರ ತೆಗಿ, ಅವ್ರ ತಲೆಯಾಗಿನ ಗೊಬ್ಬರ ತೆಗಿ ಅಂತ ಮೊದಲು ಹೇಳಿದ್ರು. ಒಳಗೆ ಜುಮಾ ಮಸೀದಿ ರೋಡ್ ಆಗಿತ್ತು, ಲಕ್ಷ್ಮೀ ಕೆರೆ ಒಳಗೆ ರೋಡ್ ಆಗಿತ್ತು. ನನ್ನ ಜೊತೆಗೆ ಬೆಲ್ಲದವ್ರು ಇದ್ರು, ಅಲ್ಲಿ ಫಾತ್ಯ ಮಾಡಿದ್ರು ಅವರು, ಇವರು ಇದ್ರಲ್ಲ. ಮಾರ್ಕೆಟ್ ಡೌನ್ ಆಗತೈತೆ ಅಂತ ಹೇಳಿ ಮತ್ತೆ ಏನಾರ ಅಂದ ನಾನು ಅದೇನು ಜೀವಂತ ಹಿಂದುತ್ವ ಅಂತೇಳಿ ಹೇಳಕ್ಕೆ ನೋಡ್ರಿ, ಅದು ಬೇರೆ ಧರ್ಮಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡಬೇಡ ಅಂತ ನಮ್ಗೊಂದು ವಿನಂತಿ ಇದೆ. ಒಂದೇ ಯಾಕೆ ವಿರೋಧ ಮಾಡತ್ತೀರಿ? ಹೋಮ ಒಂದಕ್ಕೆ ಯಾಕೆ ಮಾಡತ್ತೀರಿ ನೀವು? ಮಾಡಿದ್ರೆ ಎರಡಕ್ಕೂ ವಿರೋಧ ಮಾಡ್ರಿ, ಇಲ್ಲ ಸುಮ್ಮ ಕುಂತ್ ಬಿಡ್ರಿ. ನಮಸ್ಕಾರ. ಮೊದಲನೇದಾಗಿ ಹದಿನೈದು ನೂರನೇ ಈದ್ ಮಿಲಾದ್ ಪೈಗಂಬರ್ ಜನ್ಮದಿನದ ಅಂಗವಾಗಿ ಆಯೋಜಿಸಲಾಗಿದ್ದ ನಮ್ಮ ರಕ್ತದಾನ ಶಿಬಿರ ಯಶಸ್ವಿ ಮಾಡಲಿಕ್ಕೆ ತಮ್ಮದೆಲ್ಲ ಸಹಕಾರ ಮಾಡಿದ್ದಕ್ಕೆ ತಮಗೆ ತುಂಬ ಹೃದಯದಿಂದ, ಪತ್ರಕರ್ತರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳಿ ಬಯಸ್ತೇನೆ. ತಮಗೆಲ್ಲ ಗೊತ್ತಿದ್ದಂಗೆ ಈ ಭಾಗದಲ್ಲಿ ಹದಿನಾರು ನೂರ ಮೇಲೆ ಯಾರೂ ಮಾಡಿದ್ದಿಲ್ಲ, ಅದಕ್ಕೆ ನಮಗೆಲ್ಲ ನಿಮ್ಮಿಂದ ಸಹಕಾರದಿಂದ ಆಯಿತು ಅಂತೇಳಿ ನಿಮಗೆಲ್ಲರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಇನ್ನೊಂದು ವಿಷಯ ಅಂದ್ರೆ, ನಿನ್ನೆ ಡಿ ಸಿ ಆಫೀಸ್ ಮುಂದೆ ಹೋಮ ಮಾಡಿದ್ದಾರೆ. ಅದು ಹೋಮ ಮಾಡಲಿ, ಹೋಮ ಮಾಡಲಿಕ್ಕಿಲ್ಲ. ಏನು ಕಾರಣ ಅಂದ್ರೆ, ವಿಶಾಲ್ ನಗರದಾಗ ಮಸೀದಿ ಮುಂದೆ ಒಂದು ರೋಡ್ ದಿನ ಕಾರ್ಯಕ್ರಮ ಇದ್ದಾಗ ಅಲ್ಲಿ ಶ್ಲೋಕನೂ ಮಾಡಿದ್ದಾರೆ. ಆ ಶ್ಲೋಕ ಆದಮೇಲೆ ಕುರಾನ್ ಪಠನೂ ಮಾಡಿದ್ದಾರೆ. ಇದು ಮುಖ್ಯವಾಗಿ ಎಲ್ಲ ಕಾರ್ಯಕ್ರಮಗಳಿಗೆ ತಾವು ಪತ್ರಕರ್ತರದಿರಿ, ನೀವು ನೋಡ್ತಿರ್ಬೋದು, ನಾ ಏನು ಹೇಳೋದು ಅವಶ್ಯಕತೆ ಇಲ್ಲ. ಉದ್ಘಾಟನೆಗಿರಲಿ, ರೋಡ್ ಉದ್ಘಾಟನೆಗಿರಲಿ, ಗುದ್ದಲಿ ಪೂಜೆ ಆಗಲಿ, ಎಲ್ಲ ಎಲ್ಲ ನೀವು ನೋಡಿದ್ರಿ. ಅದು ಸಾಮಾನ್ಯವಾಗಿ ಸರ್ಕಾರ ಕಾರ್ಯಕ್ರಮ ಇದ್ದರು ನಮ್ಮ ದೇಶದ ಒಂದು ಪರಂಪರೆ ಐತಿ. ಮುಸಲ್ಮಾನರ ಓಣ್ಯಾಗಿದ್ರೆ ಫಾತ್ಯ ಮಾಡ್ತಾರೆ, ಹಿಂದೂಗಳ ಓಣಿ ಇದ್ರೆ ಅವ್ರವ್ರ ಪದ್ಧತಿ ಪ್ರಕಾರ ಗುದ್ಲಿ ಪೂಜೆ ಮಾಡ್ತಾರೆ. ಇದು ಸ್ವಾಭಾವಿಕವಾಗಿ ಗುದ್ಲಿ ಪೂಜೆ ಎಲ್ಲ ಇದು ಇರೋದು. ಅದನ್ನು ಕುರಾನ್ ಪತನ ಮಾಡ್ಯಾರ ಅಂಥೇಳಿ ಇನ್ನೂ ಬೇರೆ ಏನಾರ ತಪ್ಪು ಮಾಡಿದ್ದಕ್ಕೆ ಹೋಮ ಮಾಡ್ಯಾರ ಅಭ್ಯಂತರ ಇಲ್ಲ. ಒಂದು ಧರ್ಮ ಗ್ರಂಥ, ಒಂದು ಪವಿತ್ರ ಧರ್ಮ ಗ್ರಂಥ, ಬೈಬಲ್ ಆಗಲಿ, ಗೀತಾ ಆಗಲಿ, ಆಮೇಲೆ ಕುರಾನ್ ಆಗಲಿ, ಏನು ಎಲ್ಲ ಎಲ್ಲ ಸಮಾಜದ ಎಲ್ಲ ರಿಲಿಜನ್ ಒಂದೊಂದು ಗ್ರಂಥ ಇದೆ, ಎಲ್ಲರೂ ಇದರಾಗ ಪವಿತ್ರ ಗ್ರಂಥ ಅಂತೀವಿ. ಅದು ಪತನ ಮಾಡಿದ್ದಕ್ಕೆ ಹೋಮ ಮಾಡ್ತೇನೆಂದ್ರೆ ಇದು ನನ್ನ ಧಾರವಾಡ ಹುಬ್ಬಳ್ಳಿ ಒಳಗೆ ರಾಜಕೀಯ ಒಳಗೆ ನಿನ್ನೆ ಇವ್ರೇನು ಮಾಡಿದಾರಲ್ಲ, ಅದಕ್ಕೊಂದು ಕರಾಳ ದಿನ, ರಾಜಕೀಯವಾಗಿ ಕರಾಳ ದಿನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ರಾಜಕೀಯ ಇರಲಿ ನೋಡ್ರಿ, ಹಿಂದುತ್ವ ಒಳಗೆ ಮಾಡ್ತಾರೆ, ಅದೆಲ್ಲ ಮಾಡ್ತಾರೆ, ಅದು ಬೇರೆ. ನೀವು ಕುರಾನ ಪತನವನ್ನು ಮಾಡ್ಯಾರ ಅಂಥೇಳಿ ಇದು ಮೊದಲದಾಗ ಆಗಿದ್ರು ನಾವು ಹೊಸ್ದಾಗ ಆಗೈತೆ ಅಂತ ಮಾಡ್ತಿದ್ವಿ. ನೀವು ಎಲ್ಲೂ ಓಪನಿಂಗ್ ಹೋಗ್ರಿ, ಈಗ ಕಾರ್ಪೊರೇಟರ್ಸ್ ಇರ್ತಾರೆ, ಈ ಮುಸ್ಲಿಂ ಓಣಿ ಹಿಂದೂ ಕಾರ್ಪೊರೇಟರ್ ಇರ್ತಾರೆ. ಈಗ ಮುಸ್ಲಿಂ ಓಣಿಗೆ ಹೋಗ್ರಿ, ಗುದ್ಲಿ ಪೂಜೆ ಹೋಗ್ರಿ, ನೀವು ಬೇಕು ತಗೋ ಹೋಗ್ರಿ, ಅಲ್ಲಿ ಫಾತೆ ಮಾಡಿ ಮಾಡ್ತಾರೆ. ಅವ್ರು ಅವರು ಜಾಸ್ತಿ ಮೆಜಾರಿಟಿ ಮನೆ ಯಾರು ಇರ್ತಾವೆ ಅವ್ರ ಅವ್ರ ಕಲ್ಚರ್ ಪ್ರಕಾರ ಅವ್ರು ಏನೈತೆ ಮಾಡ್ತಾರೆ. ಕಾರ್ಪೊರೇಟ್ರ್ ಹಿಂದೂ ಕಾರ್ಪೊರೇಟರ್ ಇದ್ರು ಮಾಡ್ತಾರೆ, ಯಾರಿದ್ರು ಮಾಡ್ತಾರೆ. ಆಮೇಲೆ ಹಿಂದೂ ಓಣಿ ಇದ್ರೆ ಅವರು ಪೂಜಾ ಗೀಜಾ ಮಾಡಿ ಶ್ಲೋಕ ಏನು ಅವ್ರದ್ದೇನು ಪದ್ಧತಿ ಗುದ್ಲಿ ಪೂಜೆ ಮಾಡಿ ಮಾಡ್ತಾರೆ. ಇದನ್ನು ರಾಜಕೀಯವಾಗಿ ಮಾಡಿ ಮತ್ತು ಇನ್ನೊಂದು ಏನು ದಿಕ್ಕು ತಗ್ಸಾಕ್ತಾರ ಎಲ್ಲ ಜನರದು ಹುಬ್ಳಿ ಧಾರವಾಡದ ಅಂದ್ರೆ ಬೆಲ್ಲದವರು ಆ ಸಿದ್ಧಾರೂಢ ಮಠದಲ್ಲಿ ಆಗೈತೆ ಅಂತ ಹೇಳ್ತಾರೆ. ಅದು ದಯಮಾಡಿ ಸಿದ್ಧಾರೂಢ ಮಠ ಆಗಿಲ್ಲ, ವಿಶಾಲ್ ನಗರ್ ರಸ್ತೆ ಮಸೀದಿ ಬಾಜು ಕಾರಕರ ರಸ್ತೆ ಒಳಗಾಗಿದೆ, ಸಿದ್ಧಾರೂಢ ಮಠದಲ್ಲಿ ಆಗಿಲ್ಲ. ಇದೊಂದು ದಯಮಾಡಿ ನೆನಪಿಡಿ. ಆಮೇಲೆ ಬರೀ ಏನು ಮತ್ತೆ ದಿಕ್ಕು ತಗ್ಸಾರಂದ್ರೆ ಬರೇ ಖುರಾನ್ ಪತನ ಅಷ್ಟೇ ಮಾಡ್ಯಾರ ಅಂತ ಹೇಳಾಕ್ತಾರೆ, ಅದು ತಪ್ಪು. ಮೊದಲ ಶ್ಲೋಕ ಆಗೈತಿ, ಅದಾದಮೇಲೆ ಖುರಾನ್ ಪತನ ಆಗೈತಿ. ಅಂದರೆ ಎಲ್ಲ ಸಮಾಜದವ್ರು ಇರ್ತಾರೆ, ಎಲ್ಲರಿಗೂ ಅವ್ರು ಅವ್ರಿಗೆ ಶ್ಲೋಕ ಮಾಡಿ ಎಲ್ಲ ಇದೆಲ್ಲ ನಮ್ಮ ಕಾಲೇಜೊಳಗೂ ಕಾರ್ಯಕ್ರಮಗಳಾಗ್ತಾವೆ. ನಾವು ಶ್ಲೋಕನೂ ಹೇಳ್ತಾರೆ, ಅದಾದಮೇಲೆ ಖುರಾನ್ ಪತನ ಎಲ್ಲ ಎಲ್ಲ ಕೂಡಿ ಮಾಡಿ, ಯಾಕಂದ್ರೆ ಎಲ್ಲ ಎಲ್ಲ ಸ್ಟೂಡೆಂಟ್ಸ್ ಇರ್ತಾರೆ, ಎಲ್ಲ ಸಮಾಜ ಅಂತ ನಾವು ಎಲ್ಲ ಎರಡೂ ಥರ ಮಾಡ್ತೀವಿ. ಇದು ನಮ್ಮ ಬಂದಿದ್ದ ಇದು ಪದ್ಧತಿ ಈಗಿಂದ ಇಲ್ಲಿದು. ಇದಕ್ಕೆ ರಾಜಕೀಯ ಮಾಡಿ ಅದಕ್ಕೆ ಶ್ಲೋಕ ಮಾಡಿ ನಾ ಬೆಲ್ಲದ್ರಿಗೆ ಹೇಳಿಕ್ಕೆ ಬಯಸ್ತೀನಿ. ಇನ್ನು ಆ ಜಡ್ಜ್ ಮೇಲೆ ಏನು ಒಗೆದಿದ್ದಾರಲ್ಲ ಶೂಸ್, ಅದರ ಬದಲಿ ಶ್ಲೋಕ ಮಾಡಿ ಇಂಥ ಕಾ ಇಂಥ ಕಾ ಕೆಲಸಗಳು ಆಗಬಾರ್ದು ಅಂತೇಳಿ ಶ್ಲೋಕಗಳು ಮಾಡಿರಿ. ದುಶ್ಚಟ ಒಳಗೆ ಯುವಕರು ಬೀಳಾಕತ್ತಾರೆ, ದುಶ್ಚಟ ಒಳಗೆ ಬಿದ್ದಿದ್ದಾರೆ, ದಾರಿ ತಪ್ಪಿಸಿ ಹೊಂಟಿದ್ದಾರೆ, ಎಲ್ಲೆಲ್ಲಿ ಹೋಗಿ ರೇಪ್ ಆಗ್ತಾ ಇದ್ದಾವೆ. ಅದನ್ನು ಬರೀ ಶ್ಲೋಕ ಅದ ಏನದು ಏನು ಮಾಡಿದ್ರೆ ಹೋಮ ಹವನ ಮಾಡಿ ಅದೆಲ್ಲ ನಮ್ಮ ದೇಶದೊಳಗೆ ಬಂದಾಗಲಿ ಮಾಡಿರಿ, ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ನೀವು ಪವಿತ್ರ ಗ್ರಂಥ ಓದಿದ್ದಕ್ಕೆ ನೀವು ಹೋಮ ಮಾಡಿ ಅದಕ್ಕೆ ಇದು ಮಾಡ್ತೀರಂದ್ರೆ ಇದನ್ನು ಖಂಡನೀಯ. ಮತ್ತು ಇದು ನಮ್ಮ ರಾಜಕೀಯ ಜೀವನದಲ್ಲಿ ನಾನು ರಾಜಕಾರಣ ಭಾಳ ನೋಡಿದ್ದೇನೆ, ಬೈಯೋದು ನೋಡಿದ್ದೇನೆ, ಅದು ನೋಡಿದ್ದೇನೆ. ಇದು ಗ್ರಂಥ ಪವಿತ್ರ ಗ್ರಂಥ ಓದಿದ್ದಕ್ಕೆ ಸ ಹವನ ಮಾಡಿ ಅದಕ್ಕೆ ಇದು ಮಾಡ್ತೀವಿ, ಏನೋ ಮುಲ್ಲಾಮು ಏನೋ ಬಂದೈತೆ, ಮುಲ್ಲಾ ಮೋಕ್ಷ ಏನೇನೋ ಹೆಸರಿಟ್ಟು ಮಾಡ್ತಾರಂದ್ರೆ, ಅಂದ್ರೆ ಇವರು ಎಜುಕೇಟೆಡ್ ಅದಾರೋ ಏನು ಕಲ್ತಾರೋ ಏನು ಇದು ಅನ್ಎಜುಕೇಟೆಡ್ ಇದು ಬಂದಾರೋ ಏನು ಏನಾರು ಅರ್ಥ ಆಕೈತಿ. ನನಗೆ ಅನ್ಸೋ ಪ್ರಕಾರ ಇವರು ಏನು ಮಾಡಬೇಕು, ಹವನ ಮಾಡಿ ಇವ್ರು ಏನು ಗೊಬ್ಬರ ತುಂಬೈತಲ್ಲ ತಲೆಯಾಗ ಇವ್ರದ್ದೆಲ್ಲ, ಅದು ಹವನ ಮಾಡಿ ಮೊದಲು ಗೊಬ್ಬರ ತೆಗಿ, ತಲೆಯಾಗಿನ ಗೊಬ್ಬರ ತೆಗಿ ಅಂತ ಮೊದಲು ಹೇಳ್ರಿ ಅವ್ರು. ಮತ್ತು ದಯಮಾಡಿ ಎಲ್ಲ ಎಲ್ಲರೂ ಆಚಾರ ವಿಚಾರ ಅವ್ರವ್ರ ಪರ್ ಪದ್ಧತಿಗಳು ನಮ್ಮ ಹುಬ್ಳಿ ಧಾರವಾಡದಾಗ ಮಾಡ್ಕೊತಿದ್ದೀವಿ. ಎಲ್ಲರೂ ಅವ್ರ ಪೂರ್ತಿಗೆ ಅವ್ರು ಮಾಡ್ತಾರೆ, ಅವ್ರು ನಮ್ಮ ಪೂರ್ತಿಗೆ ನಾವು ಮಾಡ್ತಿರ್ತೀವಿ. ಯಾರಿಗೂ ತೊಂದರೆ ಬರಲಾರ್ದಂಗೆ ನಾವೆಲ್ಲ ಪೀಸ್ ಕಮಿಟಿ ಮಾಡಿ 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 ಒಳ್ಳೇದಾಗಿ ನಡೆದಿದೆ. ಇಂಥವೆಲ್ಲ ಈ ಭಾಗ ಒಳಗೆ ತಂದು ಮೊದಲು ಯಾವ ಕಂಪ್ನಿಗಳು ಬರಾಕತ್ತಿಲ್ಲ, ಡೆವಲಪ್ಮೆಂಟ್ ಆಗತ್ತಿಲ್ಲ. ಮತ್ತು ನಿಮ್ಮಂಥವ್ರು ಇಂಥ ಮಾಡಿದ್ರಿಂದ ಮತ್ತು ಸ್ವಲ್ಪ ಹಿನ್ನಡೆ ಆಗಬಾರ್ದು. ಇಂಥೆಲ್ಲ ದಯಮಾಡಿ ನಾವು ನಾವು ಸ್ವ ಇದು ಖಂಡನೆ ಮಾಡ್ತೇವೆ ಅಂತ ನಿಮ್ಗೆ ಹೇಳಿಕ್ಕೆ ಬಯಸ್ತೇನೆ.
ಬಚ್ಚೋಂಕು ಬೋಲೋ ಜಾಜಿ ಕತ್ತೆ ಬರ್ ಈ ಮುಲ್ಲಾ ಹೋಮ ನನಗೆ ಅರ್ಥ ಆಗಿಲ್ಲ. ಅದ ಮುಲ್ಲಾ ಅಂತ ಅಡ್ಡೆ ಸರ್ ಇರ್ತಾವ. ಈ ಮುಲ್ಲಾ ಹೋಮ ಏನದ? ಅದು ಮೀನಿಂಗ್ ನನಗೆ ನಾನು ಹೇಳಿದ್ರೆ ಉತ್ತರ ಕೊಡ್ತೇನೆ. ಏನು ಮುಲ್ಲಾ ಹೋಮ
ಅದರದ್ದು ತಿಳುವಳಿಕೆ ಇಲ್ಲ.
ಏನದ ಅಂತ? ಮುಲ್ಲಾ ಹೋಮ ಅಂದ್ರೆ ಏನದ? ಮುಲ್ಲಾ ಅಂತ ಅಡ್ಡೆ ಸರ್ ಇರ್ತಾವ ನಮ್ಮ ಕಡೆ ಭಾಳ, ಅವ್ರು ಹೋಮ ಮಾಡ್ಯಾರ.
ಅದು ತಿಳುವಳಿಕೆ ಇಲ್ಲದ ಇದದೆಲ್ಲ ಅದು ಸುಮ್ಮನೆ ಹೇಳೋದು.
ಸುಳ್ಳೆ. ಈಗ ಏನಾರು ಒಂದು ಮಾರ್ಕೆಟ್ ಡೌನ್ ಆಗ್ತಿರ್ಬೇಕು, ಪ್ರಚಾರ ಶೇರ್ ಮಾರ್ಕೆಟ್ ಅಪ್ ಮಾಡಕ್ಕೆ ಪ್ರಚಾರ ಮಾಡಕ್ಕೆ ಮಾಡ್ತೀರಿ. ಏನದು ಅರ್ಥನೇ ಇಲ್ಲ ಅದಕ್ಕೆ. ಎಲ್ಲಿ ಹೋಗ್ರಿ ನೀವು ಪ್ರೆಸ್ ರಿಪೋರ್ಟರ್ಸ್ ನೋಡ್ರಿ, ಎಷ್ಟು ಕಡೆ ಹೋಗಿರಿ. ಮತ್ತು ಇನ್ನೊಂದು ಹೇಳಿಕ್ಕೆ ಬಯಸ್ತೇನೆ, ಎರಡು ಸಾವಿರ ಹತ್ತೊಂಬತ್ತರಾಗ ಮೂರು ಕೋಟಿ ರೂಪಾಯಿ ಸಮ್ಮಿಶ್ರ ಸರ್ಕಾರದಾಗ ಸ್ಯಾಂಕ್ಷನ್ ಆಗಿತ್ತು. ಬೆಲ್ಲದವರು ನಮ್ಮ ಎರಡು ಮೂರು ಓಣಿಗೆ ಇದಕ್ಕೆ ಬಂದಿದ್ರು, ಗುದ್ಲಿ ಪೂಜೆ ಮಾಡೋಕ್ಕೆ. ಅಲ್ಲೂ ನಾವು ಫಾತೆ ಮಾಡಿದ್ವಿ, ಅವರು ಇದ್ದಾರೆ ಬಾಜು ಸರ್ಕಾರಿ ಕಾರ್ಯಕ್ರಮನ.
ಜುಮ್ಮಾ ಜುಮ್ಮಾ ಮಸೀದಿದಾಗ ಆಗಿದೆ ಅದು.
ರೌನಕ್ಪುರ ಒಳಗೆ ಜುಮಾ ಮಸೀದಿ ರೋಡ್ ಆಗಿತ್ತು, ಲಕ್ಷ್ಮೀಕೆರೆ ಒಳಗೆ ರೋಡ್ ಆಗಿತ್ತು. ನನ್ನ ಜೊತೆಗೆ ಬೆಲ್ಲದವರು ಇದ್ರು, ಅಲ್ಲಿ ಫಾತೆ ಮಾಡಿದ್ರು ಅವರು, ಇವರು ಇದ್ರಲ್ಲ. ಅದೇ ಹೋಮ ಅದ? ಹಾಂ, ಇಲ್ಲ. ಮತ್ತು ಅವರು ನನ್ನ ಬಾಜು ಕುಂತಿದ್ರು, ನಾನು ಇದ್ದೆ ಗೆಸ್ಟ್. ಅವ್ರು ಓಣ್ಯಾಗ ಬಂದ್ರೆ ಅವ್ರು ಇದ್ರೆ ಅವ್ರು ಮೌಲಾನ ಮಾಡಿದ್ರು, ನಾವು ಗುದ್ಲಿ ಇದು ಮಾಡಿ ಮುಗಿಬಿಟ್ರು. ಅವಾಗ ಕಂಡಿಲ್ಲ ಯಾವ ಹೋಮ. ಇದು ಸುಮ್ಮನೆ ರಾಜಕೀಯವಾಗಿ ಏನಾರ ಒಂದು ಹೊಸ ತಂದು ಅದೇನು ಮಾರ್ಕೆಟ್ ಡೌನ್ ಆಗತೈತೆ ಅಂತ ಹೇಳಿ ಮತ್ತೆ ಏನಾರ ಒಂದು ನಾನು ಅದೇನು ಜೀವಂತ ಹಿಂದುತ್ವ ಅಂತೇಳಿ ಹೇಳೋಕೆ ನೋಡ್ರಿ. ಇದದಿರಿ ನೀವು ಏನ ಯಾವ ನಾಯಕದು ವಿರೋಧ ಪಕ್ಷದ ಉಪನಾಯಕ ಅದಿರಿ ಆತ. ನಿಮಗೆ ಅಲ್ಲಿ ಹೋಗಿ ಅಲ್ಲೇ ಚರ್ಚೆ ಮಾಡಿರಿ. ಯಾವುದೂ ಸರ್ಕಾರಿ ಕಾರ್ಯಕ್ರಮವಾಗ ನಾಡಿಗೀತೆ ರಾಷ್ಟ್ರಗೀತೆ ಬಿಟ್ಟು ಏನು ಮಾಡಬೇಡ್ರಿ ಅಂತ ಅಲ್ಲಿ ಅಲ್ಲಿ ಹೋಗಿ ಮಾಡಿರಿ. ನಾ ಅದಕ್ಕೆ ಒಪ್ತೀವಿ. ಕಾಮನ್, ಎಲ್ಲರೂ ಕಾಮನ್ ರೀ. ಇದು ಒಂದು ಪದ್ಧತಿ ತಂದುಬಿಡ್ರಿ, ಯಾರು ಧರ್ಮದ ಗ್ರಂಥಗಳು ಏನು ಮಾಡೋಂಗಿಲ್ಲ, ನಾಡಿಗೀತೆ ಮಾಡಬೇಕು, ರಾಷ್ಟ್ರಗೀತೆ ಹಾಡಬೇಕು, ಮುಗಿಸ್ಬೇಕಂತ ಮಾಡ್ರಿ. ಈಗ ಕೆಲವು ಎಷ್ಟು ಎಷ್ಟು goverment ಆಫೀಸ್ ಒಳಗೆ ಪೂಜೆ ಮಾಡೋಂಗಿಲ್ಲ, ಸರ್ಕಾರಿ ಆಫೀಸ್ ಒಳಗೆ ನಾವು ಹೋಗಿಲ್ಲ, ನಾವು ಹೋಗಿ ಪೂಜೆಗೆ. ಅದೇ ನಮ್ಗೆ ಆಫೀಸರ್ ಇರ್ತಾರ, ಅವ್ರವ್ರ ಹಬ್ಬ ಇದ್ದಾಗ ಅವ್ರ ಪದ್ಧತಿ, ಅವ್ರ ಕುರ್ಚಿ ಗಿರ್ಚಿ, ಆ ಏನು ಪೂ ಆಯುಧ ಪೂಜೆ ಇದ್ದಾಗ ಆಯುಧ ಪೂಜೆ ಮಾಡ್ತಾರೆ, ಗಣಪತಿ ಇದ್ದಾಗ ಗಣಪತಿ ಮಾಡ್ತಾರೆ. ಆಫೀಸರ್ಸ್ ಪದ್ಧತಿ ಪ್ರಕಾರ ಸ್ಟೇಷನ್ ಒಳಗೆ ಮಾಡ್ತಾರೆ, ಆಫೀಸ್ ಒಳಗೆ ಮಾಡ್ತಾರೆ.
ಎಲ್ಲ ಸರ್ಕಾರ
ನಮಗೂ ಕರೀತಾರೆ ಗೆಸ್ಟ್, ನಾವು ಹೋಗಿ ಬರ್ತೀವಿ.
ಸರ್ಕಾರ ಸರ್ಕಾರಿ ಆಫೀಸ್ನಲ್ಲಿಯೂ ಮಾಡ್ತಾ ಇರ್ತಾರೆ.
ನಾವೇನು ನಾವು ಸುಮ್ಮನೆ ಹೋಗ್ತೀವಿ, ಅದು ಏನು ಪದ್ಧತಿ ಅದಪ್ಪ ಮಾಡ್ಕೊಂಡು ಬರ್ತಾರೆ. ಅವ್ರ ಆಚಾರ ವಿಚಾರಗಳು ಆಫೀಸರ್ ಏನೈತಿ ಅವ್ರವ್ರ ಧರ್ಮ ಪ್ರಕಾರ ಅವ್ರು ಮಾಡ್ತಾರೆ, ಆಫೀಸ್ಗೆ ಅವ್ರು ಚಲೋ ಆಗಲಿ ಒಳ್ಳೇದಾಗಲಿ ಅಂತ ಮಾಡ್ತಾರೆ. ಇದೈತಿ. ಇದಕ್ಕೆ ಅಷ್ಟು ರಾಜಕೀಯವಾಗಿ ಕೊಡೋದು ನನಗೇನದು ಅರ್ಥ ಆಗಿಲ್ಲ. ಮತ್ತು ಏನದು ಮತ್ತು ಇದು ಬೂಟ್ ಹೋಗಿದ್ರಲ್ಲ ಸುಪ್ರೀಂ ಕೋರ್ಟ್ ಜಡ್ಜಿಗೆ, ಅವಾಗ ಹೋಮ ಗೀಮ ನೆನಪು ಬಂದಿಲ್ಲ ಇವ್ರಿಗೆ. ರೇಪ್ ಆಗಾಗತ್ತಲ್ಲ, ಮನಿಗಳು ಬಿಡಾಕತ್ತಲ್ಲ, ದೇಶ ಒಳಗೆ ಏನೇನು ನಡೆದೈತೆ ಅದು ಮಾಡಂತ ಹೇಳ್ರಿ. ಸ್ವಲ್ಪ ಪಾಸಿಟಿವ್ ಅದ್ರಾಗ ಏನೇನೈತೆ ಎಲ್ಲ ಮಾಡಂತ ಹೇಳ್ರಿ. ಹೌದಪ್ಪ, ಇನ್ನೊಬ್ಬ ಯಾರ ಏನು ಮಾಡಿದ, ಅದಕ್ಕೆ ಕೆಟ್ಟ ಮಾಡಿದ, ಯಾವ ಸಮಾಜದವ ಅದಕ್ಕೆ ಹೋಮ ಮಾಡದೆ ನಾವು ಹೋಗ್ಲಿ ಬಿಡಪ್ಪ, ಅದು ಏನಾರು ಆಗಿರ್ಬೇಕು ಮಾಡ್ತೀವಿ. ಇದು ಕುರಾನ್ ಪತನ ಓದಿದ್ದಕ್ಕೆ ಇದು ಮಾಡ್ತೀರಂದ್ರೆ ನಮ್ಗೆ ಅತ್ಯ ಬೇಸ ಬೇಸರ ಆಗೈತಿ. ಅದೇನು ಅವ್ರು ದೇವ್ರನ್ನ ನೋಡ್ಕೊತಾನೆ ಬಿಡ್ರಿ, ಅದೇನು ಹೇಳೋದು ನೀವು ನೋಡ್ತೀರಿ, ನಾವು ನೋಡ್ತೀವಿ, ಅದು ನಮ್ಮ ಬಗ್ಗೆ ಮಾ ಮಾತಾಡೋಂಗಿಲ್ಲ. ನೋಡ್ರಿ, ಬಸವಣ್ಣವ್ರು ಏನು ಹೇಳ್ಯಾರ, ಇದು ಇದು ಹೇಳ್ಯಾರ, ಹಿಂಗೆ ಹಿಂಗೆ ಯಾರು ಸಮಾಜ ಬಗ್ಗೆ ಮಾತಾಡಂತ ಹೇಳ್ಯಾರ. ಯಾವ ಗುರುಗಳು ಯಾರು ಇದು ಯಾರು ಇದು ಯಾರ ಬಗ್ಗೆ ದ ಪರಧರ್ಮಿಗೆ ಗೌರವ ಕೊಡಂತ ಇದ್ದಾರೆ. ಯಾವುದು ಗುರುಗಳು ಇರಲಿ, ಯಾರು ಯಾವ ಧರ್ಮಕ್ಕೆ ಇದು ಇದು ಮಾಡೋದು ಅಂದಿಲ್ಲ, ಧಕ್ಕೆ ಆದಂಗೆ ಕೆಲಸ ಮಾಡಬೇಡ್ರಿ ಅಂತಾರೆ. ಆದರೂ ಇವ್ರು ಮಾಡ್ತಾರಂದ್ರೆ ಅವ್ರು ಏನು ಅವ್ರಿಗೆ ಬೇಜಾರಾಗ್ತಿರ್ಬೇಕು, ಎಂತ ಎಂಥವ್ರು ಹುಟ್ಟಾರ ನಮ್ಮ ಸಮಾಜ ಒಳಗೆ ಅಂತೇಳಿ.
ಸರ್, ಇನ್ನೊಂದು
ಅಜಾ ಮಾಡುವಾಗ ನಿಂತರಂತ ಒಂದು ನ್ಯೂಸ್ ಮಾಡಿದರು. ಮೋದಿ ನಿಂತಿದ್ದಲ್ಲ ಅಜಾ ಮಾಡುವಾಗ, ವಿಡಿಯೋ ತೋರಿಸ್ಲಿ, ಮೋದಿ ನಿಂತಿದ್ದು ತೋರಿಸ್ಲಿ ವಿಡಿಯೋ.
ಭಾಷಣ
ಅಜಾ ಆಗತೈತಿ ಅಡ್ಮಿಷನ್ ನಿಂತಲ್ಲ, ಅವ್ರನ್ನ ಕೇಳು ಪ್ರಶ್ನೆ ಐತಿ ಇವ್ರ ಕಡೆ, ಸಂತೋಷ್ ಲಾಡಿ ಕೇಳ್ತಾರಲ್ಲ. ಮತ್ತು ನಿಮ್ಮ ಪಕ್ಷದವ ಮೋದಿ ಪ್ರೈಮ್ ಮಿನಿಸ್ಟರ್ ನಿಂತಿದ್ದಲ್ಲ, ಕೇಳಿ ಮತ್ತೆ ಉತ್ತರ ಹಿಂಗೆ ಕೇಳ್ಯಾರ ಇಸ್ಮಾಯಿಲ್, ಮತ್ತು ಮೋದಿ ನಿಂತಿದ್ದಲ್ರಿ ಅದಕ್ಕೇನು ಉತ್ತರ ಐತೆ ಅಂತ ಕೇಳ್ರಿ ಅವ್ರು ಹೋಗಿ. ಸುಳ್ಳೆ ಏನಾರ ಏನೋ ಒಂದು ಮಾಡೋದು, ಒಂದು ಸಮಾಜಕ್ಕೆ ಬೆನ್ನತ್ತೋದು, ಅದೇನು ಒಂದು ಸಮಾಜ ಓಟ್ ಬೀಳ್ತಾವ ಅಂತೇಳಿ ಮಾನವ ಎಷ್ಟು ಸಲ ಅದು ಮಂದಿನೂ ಹೆಂಗೆ ಹಾಕ್ತಾರೆ ದೇವ್ರಿಗೆ ಗೊತ್ತದು. ಒಂದು ಸಲ ಆತು, ಎರಡು ಸಲ ಆತು, ಅದ ಅದನ್ನ ಕ್ಯಾಸೆಟ್ ಹಾಕೊಂಡಿದ್ರು. ಡೆವಲಪ್ಮೆಂಟ್ ಐತಿ, ಬೇರೆ ಐತಿ, ಅದ ಹೊಳ್ಸೋದು ಕ್ಯಾಸೆಟ್ ಹಿಂಗೆ ಮಾಡೋದು, ಮತ್ತು ಹಿಂಗೆ ಹೊಳ್ಸೋದು, ಇದು ಹಾಡೋದು. ಅದು ಬೇರೆ ಧರ್ಮಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡಬೇಡ ಅಂತ ನಮ್ಗೊಂದು ವಿನಂತಿ ಇದೆ. ಈಗ ನಾವು ಪ್ರಾರ್ಥನೆ ಮಾಡಬೇಕು, ಈಗ ಇಂಥವ್ರಿಗೆ ಗೊಬ್ಬರ ತಲೆಯಾಗ ಕುಂಬೈತಲ್ಲ ಅವ್ರಿಗೆ ದೇವರ ಒಂದು ಒಳ್ಳೆ ಬುದ್ಧಿ ಕೊಡಲಿ ಅಂತ ನಾವು ಪ್ರಾರ್ಥನೆ ಇಡ್ಬೇಕಂತ ಮಾಡೇನಿ ನಾನು ಈಗ ಎಲ್ಲರ ಕರೆದು.
ಸನ್ಮಾರ್ಗ ಕೊಳ್ಳಿ ಅವ್ರಿಗೆ ಅಂತೇಳಿ
ಆಮೇಲೆ ಅವರು ಬಸವ ತತ್ವ ಪಾಲಿಸ್ತಾರೆ. ಈ ಬಸವ ತತ್ವನಾಗ ಹಿಂಗೆ ಈ ಅಪಮಾನ ಬೇರೆ ಇದಕ್ಕೆ ಸಮಾಜಕ್ಕೆ ಅಗೌರವ ಕೊಡೋದು ಯಾವ್ದು ಇಲ್ಲ ಇಲ್ಲ.
ಕೇಳ್ರಿ, ಏನು ಕೇಳ್ರಿ, ಮುಗೀತು. ಕ್ರಮದ ಬಗ್ಗೆ ಗೊತ್ತಿಲ್ಲ. ಸಂತೋಷ್ ಲಾಡ್ ಅವರಿದ್ದರು, ರೋಡ್ ಪೂಜೆ ಇತ್ತು. ಈಗ ರೋಡ್ ಪೂಜೆ ಅಂದ್ರೆ ಪ್ರೈವೇಟ್ ಇರೋಲ್ಲ, ಅದು ಸರ್ಕಾರ ರೊಕ್ಕದಿಂದ ಅನುವಾದ ಮಾಡಿರ್ತಾರೆ. ಆಮೇಲೆ ಇವ್ರು ಮಾಡ್ಯಾರು ಏನು ಸರ್ಕಾರದವ್ರು ಮಾಡ್ಯಾರ ಗೊತ್ತಿಲ್ಲ. ಆದ್ರೆ ನಮ್ದು ಒಂದು ಉದ್ದೇಶ ಏನಂದ್ರೆ, ಕಾರ್ಯಕ್ರಮ ಒಳಗೆ ಶ್ಲೋಕನೂ ಆಗೈತಿ, ಕುರಾನ್ ಪತನ ಆದ ಇದ್ದಾಗ ಇಂಥವು ಇಶ್ಯೂ ಮಾಡಬಾರ್ದಂತ. ಹೌದಪ್ಪ, ಬರೀ ಕುರಾನ್ ಪತನ ಮಾಡಿ ನೀವು ನೀವು ಶ್ಲೋಕ ಏನು ಮಾಡಿಲ್ಲ, ಬರೀ ಒಂದೇ ಧರ್ಮಕ್ಕೆ ಖುಷಿ ಮಾಡತ್ತಿರ, ನಾವು ಅದಕ್ಕೆ ಅರ್ಥ ಮಾಡ್ಕೋತಿದ್ವಿ. ಎರಡೂ ಮಾಡ್ಯಾರ, ಎರಡು ಎಲ್ಲ ಎಲ್ಲ ಕಡೆ ಮಾಡ್ತಾರೆ. ಅದು ಜನರಲ್ ಕಲ್ಲಿ ಇರ್ತೈತಲ್ಲ, ಅಲ್ಲಿ ಕಲ್ಲಿ ಮಾಡ್ತಾರೆ. ಅದಕ್ಕೇನು ಹಾಂ ಅವ್ರಿಗೆ ಬುದ್ಧಿ ಬರಲಿ ಅಂತ ಈಗ ನೋಡ್ತೀನಿ, ನಿಮ್ಗೇನು ಹೇಳಿ ತಿಳಿಸ್ ನಿಮ್ಗೆ ತಿಳಿಸಬೇಕಲ್ಲ. ಈಗ ನಾವು ಪ್ರಾರ್ಥನೆ ಮಾಡಿ ಈಗ ಎಲ್ಲ ಮಸೀದಿಗೆ ಹೇಳಿ ಕಳ್ಸಾತೀನಿ, ಇಂಥವ್ರಿಗೆ ದೇವರ ಗೊಬ್ಬರ ಯಾರ್ಯಾರು ತುಂಬೈತಿ ಅವ್ರು ಕೆಟ್ಟ ಬಯಸೋಂಗಿಲ್ಲ ನಾವು, ಅವ್ರು ದೇವ್ರು ಒಳ್ಳೆ ಬುದ್ಧಿ ಕೊಡಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ.
ತಿಳಿಸಿ ಮಾಡ್ತಾರೆ.
ಸರ್, ಈಗ ಅವರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮುಲ್ಲಾ ಮೋಕ್ಷ ಹೋಮ
ಸನ್ ಸನ್ಮಾರ್ಗ ಕೊಳ್ಳಿ ಅಂತೇಳಿ,
ಆ ಜಿಲ್ಲಾಧಿಕಾರಿ ಕಡೆ ಮುಂದೆ ಏನು ಆಕೈತದ?
ಮಾಡ್ಯಾರ, ಅಲ್ಲ ಕಚೇರಿ ಮುಂದೆ ಮಾಡ್ಯಾರ. ಈಗ ನೀವು ಎಲ್ಲೇ ಪ್ರಾರ್ಥನೆ ಮಾಡ್ತೀರ?
ಈಗ ನಾವು ಇಲ್ಲ ಐತೆ ನಮ್ದು, ನಮ್ಮ ಕ್ಯಾಂಪಸ್ ಐತಲ್ಲ. ನಾವು ಜನರಲ್ ಆಗಿ ಪರಧರ್ಮಿಗೆ ಅಗೌರವ ಕೊಡೋರು ಯಾರ್ಯಾರು ಅದಾರಲ್ಲ ಈ ದೇಶ ಒಳಗೆ, ಅವ್ರಿಗೆ ದೇವರು ಒಳ್ಳೆ ಬುದ್ಧಿ ಕೊಡಲಿ ಅಂತ ಜನರಲ್ ಯಾರೂ ಇರಲಿ ಅವರು.
ಸನ್ಮಾರ್ಗ ಕೊಳ್ಳಿ.
ಮತ್ತು ನಮ್ಮ ಧ ನಮ್ಮ ಸಮಾಜದವರು ಪರಧರ್ಮಿಗೆ ಗೌರವ ಕೊಡೋಂಗಿಲ್ಲ ಅಂತ ಅವ್ರಿಗೂ ಬಂತದ್ದು, ಬರೀ ಅವ್ರಿಗೆ ಅಂತ ಇಲ್ಲ. ಈಗ ಮತ್ತು ಮುಸ್ಲಿಂ ಸಮಾಜದವರು ಆಗಿ ನಾವು ಬೇರೆ ಧರ್ಮಕ್ಕೆ ಗೌರವ ಕೊಡಬೇಕಲ್ಲ, ಮತ್ತು ನಮ್ಮಲ್ಲಿನೂ ಅವ್ರು ಗೌರವ ಕೊಡೋ ಇರಲಿಲ್ಲ ಅಂದ್ರೆ ಅವ್ರಿಗೂ ಬುದ್ಧಿ ಬರಲಿ ಅಂತ ಪ್ರಾರ್ಥನೆ ಮಾಡ್ತೇವೆ. ಮತ್ತೆ
ದಿನನಿತ್ಯನೂ ಮುಸಲ್ಮಾನ್ ಸರ್ ಐದು ಹೊತ್ತಿನ ನಮಾಜ್.
ಯಾರಿಗಾರ ಅರ್ಥ ಆಗಿದೆ ಮುಲ್ಲಾ ಮೋಕ್ಷ ಅಂದ್ರೇನಾ? ನಿಮಗೂ ಗೊತ್ತಿಲ್ಲ, ಸುಳ್ಳು ಮುಲ್ಲಾ ಮೋಕ್ಷ.
ಸರ್, ಅವರ ಮುಲ್ಲಾ ಅಂತ, ನಿಮ್ಮಲ್ಲಿ ಸ್ವಾಮಿಗಳು ಅಂತ, ಅವರಲ್ಲಿ ಪಂಡಿತರಂತ,
ಸರ್, ಅವ್ರೇನ್ ಹೇಳ್ತಾ ಇದಾರೆ ಅಂತಂದ್ರ
ಒಂದೊಂದು ಹೊಸ.
ಹ್ಞೂ
ಪುರಾಣ ಪಟ್ ಪುರಾಣ ಪಟ್ಟಣಕ್ಕೆ ನಮ್ದು ವಿರೋಧ ಇಲ್ಲ, ಬಟ್ ಸರ್ಕಾರಿ ಕಾರ್ಯಕ್ರಮಕ್ಕೆ ಮಾಡಿದಕ್ಕೆ ನಮ್ಗೆ ವಿರೋಧ ಇದೆ ಅಂತ ಹೇಳಿ.
ಈಗ ಆಯಿತು, ಶೌಲ ಶ್ಲೋಕ ಮಾಡಿದ್ರಲ್ಲ,
ಪುರಾಣಕ್ಕೆ ನಾವು ಗೌರವ ಕೊಡ್ತೀವಿ. ಲೋಕ ಮಾಡಂತ.
ಮಾಡ್ಯಾರ, ಅಲ್ಲೇ ಮಾಡ್ಯಾರ, ಕೊಡು ಕೊಳ್ಳಿ ವಿಡಿಯೋ ಅಲ್ಲೇ ಅದೇ ಕಾರ್ಯಕ್ರಮ ಒಳಗೆ ಫಸ್ಟ್ ಶ್ಲೋಕ ಮಾಡ್ಯಾರ, ಆಮೇಲೆ ಖುರಾನ ಪತನ ಮಾಡ್ಯಾರ. ಅದ್ಯಾಕೆ ಮುಚ್ಚಿಟ್ಟಾರ?
ಯಾವುದೋ ಕಾರ್ಯಕ್ರಮದಲ್ಲಿ ಇದ್ರೆ ದೇವ್ರ ದೇವ್ರಿಗೆ ನೆನೆಸಿ ಮಾಡ್ತಾರೆ.
ಮಾಡ್ತಾರೆ, ಪದ್ಧತಿ ಇದೆ, ನಮ್ಮ ದೇಶದ ಪದ್ಧತಿ ಇದೆ. ಇಲ್ಲಾಂದ್ರೆ ಇಲ್ಲಾಂದ್ರೆ ಸರ್ಕಾರದಿಂದ ಒಂದು ಆದೇಶದ ಅಲ್ಲಿ ಅಲ್ಲಿ ವಿಧಾನಸೌಧ ಒಳಗೆ ಫೈಟ್ ಮಾಡಿ ಯಾವುದೋ ಸರ್ಕಾರಿ ಕಾರ್ಯಕ್ರಮಕ್ಕೆ ನಾಡಗೀತೆ ರಾಷ್ಟ್ರಗೀತೆ ಬಿಟ್ಟು ಯಾವುದೂ ಮಾಡಬೇಡ್ರಿ ಅಂತ ಅದರ ಮ ಅದರ ಸಂಬಂಧ ಫೈಟ್ ಮಾಡಿ, ನಮಗೇನು ಅಭ್ಯಂತರ ಇಲ್ಲ. ಈಗ ಶ್ಲೋಕನೂ ಮಾಡ್ಯಾರ ಅಂದಮೇಲೆ ಈಗ ಮೆಜಾರಿಟಿ ಆ ಏರಿಯಾ ಒಳಗೆ ವಿಶಾಲ್ ನಗರ ಅಂದ್ರೆ ನಿಮ್ಗೆ ಗೊತ್ತಿದೆ, ನೈಂಟಿ ಪರ್ಸೆಂಟ್ ಮುಸಲ್ಮಾನ್ ಇರೋ ಏರಿಯಾ. ಮತ್ತು ಅಂಥ ಏರಿಯಾ ಒಳಗೂ ಶ್ಲೋಕನೂ ಮಾಡ್ಯಾರು ಮತ್ತು ಕುರಾನ್ ಪತನೂ ಮಾಡ್ಯಾರ, ಮಾಡಿ ಕಾರ್ಯಕ್ರಮ ಮಾಡ್ಯಾರ. ಮತ್ತು ತಪ್ಪು ಏನಿತ್ತು? ಸಂತೋಷ್ ಲಾಡ್ ಅಜಾ ಆದಾಗ ನಿಂತ, ಮತ್ತು ಮೋದಿ ಯಾಕೆ ನಿಂತಿರ್ತಾನೆ ಅಜಾ ಆದಾಗ? ಅದು ಕೇಳೋಂಗಿಲ್ಲ ಅವ್ರಿಗೆ. ಈ ಕಳಿಸ್ಲಿ ವಿಡಿಯೋ ಮೂಡಿ ನಿಂತಿದ್ದು ಅಜಾ ಆಗುವಾಗ ನೀವು ಅದು ಹಾಕಿ ಕೇಳ್ರಿ. ಮತ್ತೆ ಮತ್ತು ಅವು ಅದೇ ಅದೇ ಯಾಕೆ ಕೇಳೋಂಗಿಲ್ಲ ಅವರು? ಏನು ರಾಜಕೀಯ ಮಾಡ್ರಿ ಅಂದ್ರೆ ಏನದು, ಏನಾರು ಹೇಳಿದ್ದದು ಏನದು ಒಂದೊಂದು ರಿಸ್ಪೆಕ್ಟೇಬಲ್ ರಾಜಕೀಯ ಮಾಡ್ಬೇಕು ಅಷ್ಟು, ಮತ್ತೇನಿಲ್ಲ. ಮತ್ತು ಮೂವತ್ತ್ನಾಲ್ಕು ಸಾವಿರಲ್ಲ ಗೆಲ್ತಾರೆ, ನಾಲ್ಕೈದು ಸಾವಿರ ಅಂದ್ರೆ ಇಂಥ ಮಾಡಿ ಏನಾರು ಅದು ಮಾಡ್ಬೋದು. ಮೂವತ್ತ್ನಾಲ್ಕು ಸಾವಿರ ಗೆಲ್ತಾರೆ, ಅದಕ್ಕೆ ಗೌರವದಿಂದ ಆರಾಮ ಇದರ ಇರಬೇಕಿಲ್ಲ. ಏನಾತೀಗದ ಹವನ ಹೋಮ ಹವನ ಮಾಡಂತ ಹೇಳ್ರಿ, ದೇಶ ಉದ್ಧಾರ ಆಗಲಿಕ್ಕೆ. ದುಶ್ಚಟಗಳು ಯುವಕರ ಬಿದ್ದಲ್ಲ, ಅದನ್ನೆಲ್ಲ ಜನರ ನಮ್ಮ ಯುವಕರು ಒಳ್ಳೆ ದಾರಿ ಹೋಗಲಿಕ್ಕೆ, ದೇಶ ಪ್ರಗತಿ ಆಗಲಿಕ್ಕೆ, ಈ ರೇಪ್ಗಳು ಈಗಳು ಏನಾಗತ್ತಲ್ಲ ಅಂತೆಲ್ಲ ಬಂದ್ ಆಗಲಿಕ್ಕೆ ಅದು ಮಾಡಿರಿ. ಆ ಪಕ್ಷಾತೀತವಾಗಿ ಸ್ವಾಗತ ಮಾಡ್ತೀವಿ ಅಂತ ಎಲ್ಲ ಕೆಲಸಕ್ಕೆ. ಈ ಧರ್ಮ ಗ್ರಂಥ ಮಾಡಿದ್ದಕ್ಕೆ ನೀವು ಮಾಡ್ತಿರೋದು ನಮಗೆ ನನಗೆ ಏನಾರು ಅದೇನ
Is after cheap popularity ಅದು.
ನಿಮ್ದು ನಿಮ್ಮ ನೀವು ಇಂಥೆಲ್ಲ ಮಾತಾಡಿ ಆ ನಿಮ್ಮ ನಿಮ್ಮ ಇದಕ್ಕೆ ಗೌ ಅಗೌರವ ಕೊಡತ್ತೀರಿ ನೀವು ಅಷ್ಟೇ, ಮತ್ತೇನಿಲ್ಲ. ಅದು ಅಗೌರವ ಕೊಡತ್ತೀರಿ ನೀವು ಈ ಥರ ಎಲ್ಲ ಮಾತಾಡಿಲ್ಲ ಬೇರೆ ಧರ್ಮ ಬಗ್ಗೆ. ಅದು the Quran ಪತನೂ ಹೇಳ್ತೀವಿ, ಶ್ಲೋಕನೂ ಹೇಳ್ತೀವಿ, ಕಾರ್ಯಕ್ರಮ ಎಲ್ಲ ಪ್ರತಿ ಕಾರ್ಯಕ್ರಮ ಎಲ್ಲ ಹಂಗೆ ಚಾಲು ಮಾಡ್ತೀವಿ. ಯಾಕಂದ್ರೆ ಸ್ಟೂಡೆಂಟ್ಸ್ ಎಲ್ಲ ಜ ಸಮಾಜದವ್ರು ಇರ್ತಾರೆ ಅಂತ ಎಲ್ಲರಿಗೂ ಕಾಮನ್ ಇದೆ ನಮ್ಗೆ ಅದೆಲ್ಲ ಮಾಡೋದು.
ಅಲ್ಲ ಸರ್, ಸಿ ಒ ಪ್ಲಸ್ ಕಮಿಷನರ್ ಇದ್ರು ಅದು ಆ ಕಾರ್ಯಕ್ರಮದಾಗ ಸಿ ಒ ಕಮಿಷನರ್, ನಮ್ಮ S D M C commissioner ಅವ್ರು ಇದ್ದಾಗ ಎರಡೂ ಮಾಡ್ಯಾರಂತ ಎರಡಕ್ಕೂ ವಿರೋಧ ಮಾಡ್ಬೇಕು ಆ್ಯಕ್ಚುಲಿ.
ಯಾರ ಸಿ ಒ? ಹಾಂ, ಅದ ಹೇಳಕತ್ತಿದ್ನಾ, ಒಂದೇ ಯಾಕೆ ವಿರೋಧ ಮಾಡತ್ತೀರಿ? ಹೋಮ ಒಂದಕ್ಕೆ ಯಾಕೆ ಮಾಡತ್ತೀರಿ ನೀವು? ಮಾಡಿದ್ರೆ ಎರಡಕ್ಕೂ ವಿರೋಧ ಮಾಡ್ರಿ, ಇಲ್ಲ ಸುಮ್ಮ ಕುಂತ್ ಬಿಡ್ರಿ. ಅದಕ್ಕೆ ವಿಧಾನಸೌಧ ಒಳಗೆ ಫೈಟ್ ಮಾಡಿ ನಾಡಿಗೀತೆ ರಾಷ್ಟ್ರಗೀತೆ ಬಿಟ್ಟು ಕ ಸರ್ಕಾರಿ ಕಾರ್ಯಕ್ರಮ ಏನು ಮಾಡಬೇಡ ಅಂತಾರೆ, ಅದು ಇದು ಮಾಡ್ರಿ, ಆಫೀಸರ್ಗಳಿಗೆ ಡೈರೆಕ್ಷನ್ ಕೊಡ್ರಿ, ಮುಗ್ದೋತು, ಯಾರು ಕಿರಿಕಿರಿನೇ ಇರೋಂಗಿಲ್ಲ. ಹಿಂದೂ, ಕ್ರೈಸ್ತ, ಮುಸಲ್ಮಾನ್, ಸಿಖ್ ಯಾರು ಏನಿದ್ರು ಏನು ಸರ್ಕಾರಿ ಕಾರ್ಯಕ್ರಮವಾಗ ನಾಡಿಗೀತೆ ರಾಷ್ಟ್ರಗೀತೆ ಬಿಟ್ಟು ಏನು ಕಾರ್ಯಕ್ರಮಗಳು ಮಾಡಬೇಡ ಅಂತ ಹೇಳ್ರಿ, ಮುಗೀತು. ಭಾರತ್ ಮಾತಾ ಕಿ ಜೈ ಅಂಥೇಳಿ ಒಂದೇ ಮಾತಾಡ ಬಂದು ಮುಂದೆ ಮುಗಿದು ಬಿಡೋದು, ಮುಗೀತು.
ಅಂದ್ರೆ ಎಲ್ಲ ಅಷ್ಟು ಧರ್ಮದ ಸತಿನೂ ಮಾಡ್ಬೇಕು. ಬರೀ ಹಿಂದೂ ಮುಸ್ಲಿಂ ಅಷ್ಟೇ ಅಷ್ಟು ಧರ್ಮ
ಬೌದ್ಧ ಬೇರೆ ಬೇರೆ ಕ್ರಿಶ್ಚಿಯನ್ ಧರ್ಮದ್ದು ಮಾಡ್ಬೋದು.
ಹ್ಞೂ ಆದ್ರಿ ಈ ಕ್ರಿಶ್ಚಿಯನ್ ಏರಿಯಾ ಹೋಗ್ರಿ ನೀವು, ಅಲ್ಲಿ ಗುದ್ಲಿ ಪೂಜೆ ಮಾಡ್ರಿ, ಅವ್ರೇನು ಮಾಡ್ತಾರೆ, ಅವ್ರ ಪದ್ಧತಿ ಪ್ರಕಾರ ಒಂದು ಮಾಡ್ತಾರೆ. ಅವ್ರು ಹೋಗಿ ಮಿಷನ್ ಕಂಪೌಂಡಿಗೆ ಹೋಗಿ ಓಪನಿಂಗ್ ಮಾಡೋಗ್ರಿ, ಏನೋ ಸರ್ಕಾರಿ ಕಾರ್ಯಕ್ರಮ ಆದ್ರೆ ಏನು ರೋಡ್ ಮಾಡಿ ಗುದ್ಲಿ ಪೂಜೆ ಮಾಡಕ್ಕೆ ಹೋಗ್ರಿ, ಅಲ್ಲಿ ಅವ್ರ ಫಾದರ್ ಬಂದು ಅವ್ರದ್ದು ಏನೈತಿ ಅಂದ್ರೆ ಸ್ವಲ್ಪ ಅದು ಅದ್ ಪ್ರಕಾರ ಮಾಡ್ತಾರೆ. ಯಾವ ಉಣಿ ಇರ್ತೈತಲ್ಲ, ಎಲ್ಲಿ ಮೆಜಾರಿಟಿ ಇರ್ತೈತಲ್ಲ, ಅವ್ರವ್ರ ಏರಿಯಾದವ್ರು ಕುಡ್ಕೊಂಡು ಓಪನ್ ರೋಡ್ ಮಾಡಕತ್ತಾರ ಅಂದಮೇಲೆ ಒಂದು ಪದ್ಧತಿ ಇದೆ. ಹಿಂದೂ ಇದ್ರೆ ಗುದ್ಲಿ ಪೂಜೆ ಮಾಡ್ತಾರೆ, ಮುಸಲ್ಮಾನ್ ಇದ್ರೆ ಫಾತೆ ಮಾಡ್ತಾರೆ, ಕ್ರಿಶ್ಚಿಯನ್ ಇದ್ರೆ ಅವ್ರದ್ದು ಏನು ಪಾರ್ಟಿ ಮಾಡ್ತಾರೆ, ಮತ್ತು ಇತರ ಸಮಾಜದವ್ರು ಅವ್ರದ್ದು ಏನೈತೆ ಮಾಡ್ತಾರೆ, ಅವ್ರವ್ರ ಏರಿಯಾ ಒಳಗೆ ಅದು ಮಾಡ್ತಾರೆ. ಸಿಂಪಲ್ ಐತದ. ಅಂದ್ರೆ ನಮ್ಮ ದೇಶ ಒಳಗೆ ಪದ್ಧತಿ ಐತಿ, ಏನಾರು ಚಾಲು ಮಾಡೋಕ್ಕಿಂತ ಶುಭ ಅದು ಮಾಡ್ಬೇಕಂತ ಪದ್ಧತಿ ಐತೆ ಮಾಡ್ತಾರೆ ಅಷ್ಟದು. ಅದಕ್ಕೆ ಇಷ್ಟು ರಾಜಕೀಯ ಮಾಡಿ ಹೋಮ ಮಾಡಿ ಇದು ಮಾಡಿ ಡಿ ಸಿ ಆಫೀಸ್ ಮುಂದೆ ಮಾಡೋ ಅವಶ್ಯಕತೆ ಇದೆಯಲ್ಲ.
Sir sir irrespective of ಪೂಜಾ ಮಾಡ್ಲಾರ್ದ ಕುರಾನ್ ಪಠಣ ಮಾಡೋದಿಲ್ಲ, ಪೂಜಾ ಮಾಡ್ಲಾರ್ದ ಬುದ್ಧದೇನು ಮಾಡೋದಿಲ್ಲ, ಪೂಜಾ ಮಾಡ್ಲಾರ್ದ ಚರ್ಚ್ ಅವ್ರದ್ದು ಕ್ರಿಶ್ಚಿಯನ್ ಮಾಡೋದಿಲ್ಲ. ಎಲ್ಲೇ ಕಾರ್ಯಕ್ರಮ ಆಗಲಿ ಮೊದಲ ಪೂಜಾ ಹಿಂದೂ ಪದ್ಧತಿ ಪ್ರಕಾರ ಮಾಡ್ತಾರೆ. ಆಮೇಲೆ ಆ ಒಂದು ಏರಿಯಾದಾಗ ಜನಾಂಗದವ್ರು ಯಾರು ಅವ್ರು ಧಾರ್ಮಿಕವಾಗಿ ಏನು ಪದ್ಧತಿಯನ್ನು ಮಾಡಿ ಮಾಡಿ ಮಾಡ್ತಾರೆ.
ಏತದ್ ಮಾಡ್ತಾರೆ, ಸಿಂಪಲ್.
ಮತ್ತು ಪೂಜಾ ಅಂತೂ ಎಲ್ಲೂ ತಪ್ಪುದಿಲ್ಲ.
ಅಲ್ಲ ಸರ್, ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರಿಗೆ
ಬಿ ಜೆ ಪಿ ಸರ್ಕಾರ ಇದ್ದಾಗ ಬೆಲ್ಲದ ಬಾಜು ಕಿತ್ತ ಕುರಾನ್ ಪತನ ಮಾಡ್ಯಾರ ಅಲ್ಲಿ ಜುಮ್ಮಾ ಮಸೀದ್ಯಾಗ ಬಿ ಜೆ ಪಿ ಸರ್ಕಾರ.
ಇವರ
ಯಡಿಯೂರಪ್ಪ ಮುಖ್ಯಮಂತ್ರಿ, ಬೆಲ್ಲದ ಎಮ್ ಎಲ್ ಎ ಕುರಾನ ಪತನ ಮಾಡಿ ಗುದ್ಲಿ ಪೂಜೆ ನಾವಿಬ್ರು ಕೂಡ ಮಾಡೀವಿ.
ಅಲ್ಲ ಸರ್, ಸಿದ್ದರಾಮಯ್ಯ ನೋಡಿದ್ರೆ ಸಮಾಜ ಸಮಾಜ ನಿರ್ಮಾಣಕ್ಕೆ ನಾವೆಲ್ಲ ಇದೆ ಬೆಂಬಲ ಎಲ್ಲರಿಗೂ ಇದು ಮಾಡ್ತೀವಿ. ಆದ್ರೆ
ಈಗ ಅಪೋಸಿಷನ್ ಲೀಡರ್ ಅದಾರ, ಉಪ ಅಪ ಏನದು ಉಪ ಉಪನಾಯಕ ಅದಾರ, ಏನು ಮಟೀರಿಯಲ್ಲೇ ಇಲ್ಲ ಹೇಳಾಕ.
ಉಪನಾಯಕ ಉಪನಾಯಕ
ಸುಮ್ಮನೆ ಒಂದು ಸಮಾಜಿಗೆ ಓಲೈಕೆ ಮಾಡದಾರ ಸಿದ್ದರಾಮಯ್ಯ. ಅದೇನು ಸಿದ್ದರಾಮಯ್ಯ ಏನು ಮಾಡ್ಯಾರ ಒಂದು ಸಮಾಜ ಓಲೈಕೆಯಲ್ಲಿ? ಕುರಾನ್ ಮಾಡಿದ್ರೆ ಸಿದ್ದರಾಮಯ್ಯ ಸಂಬಂಧ ಏನದು ಓಲೈಕೆ ಮಾಡೋದು? ಏನು ಸಿದ್ದರಾಮಯ್ಯ ಏನು ಸಿದ್ದರಾಮಯ್ಯ ಫೋನ್ ಮಾಡಿ ಆ ಕುರಾನ್ ಪತನ ಮಾಡಿ ಓಪನಿಂಗ್ ಮಾಡ್ರಿ ಅಂತ ಡೈರೆಕ್ಷನ್ ಕೊಟ್ಟ ಎಲ್ಲರಿಗೂ. ಏನದು
ಅಲ್ಲ ಸರ್, ಅಲ್ಲಲ್ಲ ಅಲ್ಲ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಮುಸ್ಲಿಮ್ಸ್ ಕೆಲವು ವ್ಯಕ್ತಿಗಳು ಎದ್ದು ಕುಂತಿದ್ದಾರೆ.
ಸುಳ್ಳ ಏನ ನೋಡ್ರಿ. ಅದೇನು ಮುಸ್ಲಿಮಿಗೆ ಏನು ಪ್ಲೀಸ್ ಮಾಡ್ದಂಗೆ ಆತದ ಹೇಳ್ರಿ, ಏನು ಪ್ಲೀಸ್ ಮಾಡ್ದಂಗೆ ಆತ ಏನು ತೆರ್ಜು.
ಅಲ್ರಿ, ಕಾರ್ಯಕ್ರಮ ಕೆಲಸ ಮಾಡಿ ಡೆವಲಪ್ಮೆಂಟ್ ಮಾಡಿ.
ಈಗ ಇಲ್ರಿ, ಅದು ಕಾರ್ಯಕ್ರಮ ಒಳಗೆ ಮುಸ್ಲಿಮಿಗೆ ಏನು ಪ್ಲೀಸ್ ಮಾಡ್ದಂಗೆ ಆತ, ನಮ್ಗೇನು ಪ್ಲೀಸ್ ಮಾಡ್ದಂಗೆ ಆತ?
ಕಾರ್ಯಕ್ರಮ
ರೋಡ್ ಆಗಕತ್ತೈತಿ, ಆ ಮುಸ್ಲಿಮನ್ ಏರಿಯಾ ಐತಿ,
ಎಲ್ಲ.
ಶ್ಲೋಕ ಮಾಡ್ಯಾರ, ಕಾರ್ಡ್ ಚಾಲು ಮಾಡ್ಯಾರ, ಏನು ಪ್ಲೀಸ್ ಏನು ಮಾಡ್ದಂಗೆ ಆತ
ಆಮೇಲೆ ಹದಿನಾಲ್ಕು ವರ್ಷ ಅಧ್ಯಕ್ಷರು, ಹದಿನಾಲ್ಕು ವರ್ಷ ರೋಡಾಗಿ.
ನೋಡ್ರಿ. ಉಪ ಸಭಾನಾಯಕ ಉಪನಾಯಕರಿದ್ದೀರನ, ಅಪೋಸಿಷನ್ ಡೆಪ್ಯೂಟಿ ಅಪೋಸಿಷನ್ ಲೀಡರ್ ಅದಿರಿ, ಹೌದಿಲ್ಲ? ಒಂದು ಚಲೋ ಇಶ್ಯೂ ನಿಮಗೂ ಬೆಳವಣಿಗೆಗೆ ಉಪಯೋಗ ಆದಂಗೆ ಇಶ್ಯೂಗಳ ತಗೋರಿ. ಅಲ್ಲಿ ಅಪೋಸಿಷನ್ ಆಗಿ ಇಶ್ಯೂಸ್ ಅದಾವ. ಅದಿದೆ ಇದು ಹಿಂದೂ ಮುಸ್ಲಿಮ್ ಕುರಾನ ಗೀತಾ ಬಿಟ್ಟು ಬೇರೆ ಇಶ್ಯೂನೇ ಇಲ್ಲ ಜಗತ್ತೊಳಗೆ. ಇಂಥ ದೊಡ್ಡ ಜವಾಬ್ದಾರಿ ಸ್ಥಾನ ನಮ್ಮಂಥವ್ರು ಸಿಗುಲ್ಲ, ನಮ್ಮ ಟೈಮ್ ಕೆಟ್ಕಂತೈತಿ. ಇಂಥ ದೊಡ್ಡ ಜವಾಬ್ದಾರಿ ಸ್ಥಾನ ಸಿಕ್ಕಾಗ ಚಲೋ ಇಶ್ಯೂಸ್ ಅದಾವ, ಜನರಿಗೆ ಬೇಕಾದು ಜನರಿಗೆ ಇದಂಥ ಇಶ್ಯೂಸ್ ಅದಾವ. ಅದಕ್ಕೆ ಬೆನ್ನತ್ತೆ ನೀವು ಮಾಡ್ರಿ, ಜನರು ನಿಮ್ಗೆ ಇದು ಏನು ಎಲ್ಲಿಂದ ಎಲ್ಲಿ ತೊಗೊಂಡೋಗ್ತಾರೆ ನೋಡ್ರಿ. ಅದನ್ನೇ ಬಿಟ್ಟು ಅದು ಮಾಡಿದ್ದೆ, ಅದು ಇದಕ್ಕೆ ಹೋಮ ಮಾಡಿದ್ದೆ, ಇದು ಮಾಡಿ ಶುಲಕ್ ಮಾಡಿ ನಿಮ್ಮ ರಾಜಕಾರಣ ನೀವು ಹಾಳು ಮಾಡ್ಕೋರಿ. ನಮಗೇನು ಹೇಳೋದು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.